ಓಕೆ, ಇನ್ನು karthik ಅವರು ಈ ಸಲದ ಬಿಗ್ ಬಾಸ್ ವಿನ್ನರ್ ಆಗ್ತಾರಾ ಇಲ್ವಾ ಅಂತ ಓಂ ನನಗನ್ಸಿದ ಪ್ರಕಾರ ಈಗ ಒಂದು ಎರಡು ಮೂರು ವಾರಗಳ ಹಿಂದೆ ಆಗಬಹುದು ಅನ್ನೋ ಥರದ್ದು ಫೀಲ್ ಇತ್ತು ನನಗೆ. ಓ ಚಾನ್ಸಸ್ ಇದೆ, ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲ ಓಕೆ, ಎಂಟರ್ಟೈನ್ಮೆಂಟ್ ವಿಚಾರದಲ್ಲಾಗಿರ್ಬೋದು, ಟಾಸ್ಕ್ನಲ್ಲಾಗಿರ್ಬೋದು, ಎಲ್ಲ ಓಕೆ ಓಕೆ ಥರ ಇತ್ತು. ಬಟ್ ಈಗೊಂದು ಎರಡು ವಾರದಿಂದ ಎಲ್ಲೋ ಕಳೆದು ಹೋಗ್ಬಿಟ್ರಾ karthik ಅಂತ ಅನ್ನಿಸ್ತಾ ಇದೆ. ಅಂತ ಫೈಟ್ ಕೊಡ್ತಾ ಇಲ್ವಾ, ಮನೇಲಿ ಇದಾರಾ ಇಲ್ವಾ, ಬರೀ ಬೇಡದ ವಿಚಾರಗಳಿಗೇನೆ ಕಾಣಿಸ್ಕೊಳ್ತಾ ಇದ್ದಾರಾ ಅಂತ.
Karthik ಅದೇ ನೀವು ಹೇಳ್ದಾಗೆ ಅವರು ತುಂಬಾ ಡೌನ್ ಆದ್ರು. ಆ ಡೌನ್ ಆದ್ಮೇಲೆ ಅವರು ಒಂದೇ ವಾರ ತುಂಬಾ ವೀಕ್ ಆಗಿದ್ದು, ಅದನ್ನ ಅವ್ರು ಪದೇ ಪದೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮನೆಯವರೆಲ್ಲರೂ ಹೇಳ್ತಾ ಇದ್ದಾರೆ ಒಂದು ನಾಲ್ಕು ವಾರದಿಂದ ನಿಮ್ಮ ಪರ್ಫಾರ್ಮೆನ್ಸ್ ಡೌನ್ ಅಂತ. ಬಟ್ ಕಾರ್ತಿಕೇ ಅದನ್ನ ಪದೇ ಪದೇ ಹೇಳಿದ್ರು, ನಾ ನಾಲ್ಕು ವಾರ ಅಲ್ಲ, ಒಂದು ವಾರ ಅಷ್ಟೇ ಡೌನ್ ಆಗಿದ್ದು, ಅದಾದ ನೆಕ್ಸ್ಟ್ ವಾರನೇ ನಾನು ಉತ್ತಮ ತಗೊಂಡಿದ್ದೀನಿ, ಅದ್ರ ನೆಕ್ಸ್ಟ್ ವಾರದಿಂದ ನನ್ನ ಅಂದ್ರೆ ಯಾರು ಇಲ್ಲ ಅಂದ್ರೆ karthik down ಆಗ್ತಾರೆ. ಸೊ karthik ಬಗ್ಗೆ ಅವ್ರ ನೇಚರ್ ಹೆಂಗೆ, ಸ್ವಲ್ಪ ಹುಡುಗಾಟ, ಸ್ವಲ್ಪ ಇನ್ನೂ ಒಂಥರ ತುಂಟಾಟ ಇರುವಂತ ಇದು. ಹಂಗಾಗಿನೇ first half Sangeetha, second half side A side B ಅಂತೆಲ್ಲ ಇತ್ತಲ್ಲ, ಹಂಗಾಗಿ ಅವ್ರೊಂಥರ ಸ್ವಲ್ಪ ಈ ಫ್ಲರ್ಟ್ ಮಾಡೋದೆಲ್ಲ ಮಾಡಿದ್ರು. ಬಟ್ ಅದೇ ಅವ್ರಿಗೆ ಮೈನಸ್ ಅಂತ ಅನ್ಸುತ್ತೆ. ಅವ್ರು ಸೀರಿಯಸ್ ಆಗಿ ಇದ್ದಿದ್ರೆ ಇವಾಗ ಅವ್ರನ್ನ ನಾವದೇ ಈಗ ಒನ್ ಟೂ ಅಲ್ಲಿ ಯಾರೋ ಒಬ್ರು ಆಗಿರ್ತಾರೆ, ಖಂಡಿತ ವಿನ್ನರ್ ಆಗ್ತಾರೆ. ಹೊರಗಡೆ ಒಂದು ಕಾರ್ತಿಕ್ಗೆ ಸಪೋರ್ಟ್ ಇದೆ, ಕಿಂಗ್ karthik ಅಂತ ಆಗ್ಲೇ ಫ್ಯಾನ್ಸ್ ಸಿಕ್ಕಾಬಟ್ಟೆ ಅವರಿಗೆ ಏನು ಕಮೆಂಟ್ ಮಾಡ್ತಾರೆ, ಕಾಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ವಿನಯ್ ಸಿಗದೆ ಇರುವಂತ ಸಪೋರ್ಟು ಸಿಗ್ತಾ ಇದೆ, ಸಂಗೀತಕ್ಕೆ ಸಿಗ್ತಾ ಇದೆ, ದೊಡ್ಡ ಸಪೋರ್ಟ್ ಇದೆ.
karthik ಸಿಗ್ತಾ ಇದೆ. ಹಾ
ಅದ್ರ ಪಕ್ಕ ನಿಂತ್ಕೊಂಡಿರೋದು karthik. ಕಾರ್ತಿಕ್ಗೆ ಸಂಗೀತಾಗೇನೆ ಅಲ್ಲಿ ಕಾಂಪಿಟೇಷನ್ ತರ ಕಾಣಿಸ್ತಾ ಇದೆ. ಬಟ್ ವಿನಯ್ ಒಂಥರ ಔಟ್ ಸ್ಟ್ಯಾಂಡಿಂಗು, ಅವ್ರು ಇವರಿಗಿಂತ ಮೇಲ್ ನಿಂತು ಒಂದು ಒಂದಿದ್ ಸೆಟ್ ಮಾಡ್ಬಿಟ್ಟಿದ್ದಾರೆ, ಆ ಒಂದು ರೇಂಜ್ ಸೆಟ್ ಮಾಡಿದ್ದಾರೆ. ಗೊತ್ತಿಲ್ಲ, ಬಟ್ ನಮ್ಗೆ ಅನಿಸ್ತಾ ಇರೋದು ಕಮೆಂಟ್ಗಳನ್ನ ನೋಡಿದಾಗ ಕಮೆಂಟ್ಗಳು ನೋಡಿದಾಗ karthik ಪರ ತುಂಬಾ ಒಲವಿದೆ, ಜೆನ್ವಿನ್ ಮನುಷ್ಯ ಅಂತ ಹೇಳ್ಬಿಟ್ಟು. ಅಂದ್ರೆ ನಾವು ಇಡೀ ಸೀಸನ್ ನೋಡ್ಕೊ ಬಂದ್ರೆ ಡೇ ಒನ್ನಿಂದನೂ karthik ಯಾರನ್ನು ನಾನ್ ಸೇವ್ ಆಗ್ಬೇಕು ಅಂತ ನಾಮಿನೇಟ್ ಮಾಡಕ್ ಹೋಗ್ಲಿಲ್ಲ.
ಹೌದು,
ನಾನ್ ಸೇವ್ ಆಗ್ಬಿಡ್ಬೇಕು, ನಾನು ಇವ್ರು ಸ್ಟ್ರಾಂಗ್ ಇದ್ದಾರೆ, ಈಗ ವಿನಯ್ ಸ್ಟ್ರಾಂಗ್ ಇರೋದ್ರಿಂದ ಅವ್ನು ಕಳ್ಸ್ಬಿಟ್ರೆ ನಾನ್ ಸೇವ್ ಆಗ್ತೀನಿ, ನಾ ಮಾಡ್ಲಿಲ್ಲ.
ಆ ಥರ ಮಾಡಲಿಲ್ಲ ಅವರು.
ಅವರು ಯಾರು ವೀಕ್ ಇದಾರೆ ನೋಡಿ, ನೀವು ಅವ್ರು ಪ್ರತಿ ಸಾರಿ ನಾಮಿನೇಟ್ ಮಾಡ್ಬೇಕಾದ್ರೆ ವರ್ತೂರ್ ಮಾಡ್ತಾ ಇದ್ರು, ಪ್ರತಾಪ್ ಮಾಡ್ತಾ ಇದ್ರು. ಯಾಕೆಂದ್ರೆ ವರ್ತೂರ್ ವೀಕ್, ಇಡೀ ಸೀಸನ್ಲಿ ಟಾಸ್ಕ್ ಅಲ್ಲಿ ಮಾಡ್ತಾ ಇರಲಿಲ್ಲ ಅವರು.
ಹ್ಮ್ ಹೌದು ಹೌದು.
ಪ್ರತಾಪ್ ವೀಕ್ ಆಗಿರೋರು, ಇವರಿಬ್ಬರನ್ನೇ ನಾಮಿನೇಟ್ ಮಾಡೋರು. ಸಂಗೀತಾಗೂ ಕಾರ್ತಿಕ್ಗೂ ಸಿಕ್ಕಾಬಟ್ಟೆ ಏನು ಅಗ್ರೆಸಿವ್ ಆಗಿ ಆದ್ರೂ ಕೂಡ ಅವರು ಸಂಗೀತನ ಲೋ ಮಾಡ್ಲಿಲ್ಲ, ಅವ್ರು ಪ್ರತಾಪನ್ ಮಾಡ್ತಾ ಇದ್ರು, ಇಲ್ಲಾಂದ್ರೆ ವರ್ತೂರು.
ಇತ್ತೀಚೆಗೆ ಕ್ಲಾಶಸ್ಗಳಾದ್ರೂ ಅವ್ರನ್ನ ಮಾಡಲಿಲ್ಲ. ಹೌದು.
ಅವರು ಅದನ್ನೇ ಹೇಳೋರು, ನನಗೆ ಯಾವ ಸಿಚುವೇಶನ್ ಸಮೇತ ನಾನು ಫ್ರೆಂಡ್ಶಿಪ್ಗೋಸ್ಕರ ಬಯಾಸ್ ಡಿಸಿಷನ್ ತಗೊಳ್ಳಲ್ಲ, ನನ್ನ ಫ್ರೆಂಡ್ಶಿಪ್ ಬಿಟ್ಟೋಯ್ತು, ನಾನು ಎನಿಮಿ ತರ ಇದ್ದೀನಿ ಅಂತ ಸಂಗೀತನ ಡೌನ್ ಮಾಡಿ, ಸಂಗೀತ ಅಂತ ಹೇಳ್ದಿದ್ರು ಯಾರನ್ನೂ ಡೌನ್ ಮಾಡಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೆನ್ವಿನಿಟಿ ಜನರಿಗೆ ಇಷ್ಟ ಆಗ್ತಿದೆ.
ನಿಜ.
ತುಂಬಾ ಜನ ಏನ್ ಕಮೆಂಟ್ ಮಾಡ್ತಾರೆ ಅಂದ್ರೆ, ಪರ್ಸನಾಲಿಟಿ ಅನ್ನೋದು ಗೆಲ್ಬೇಕು ಅಂದ್ರೆ ಬಿಗ್ ಬಾಸ್ ಅಲ್ಲಿ karthik ಗೆಲ್ಬೇಕು.
ಹೌದು.
ಯಾಕೆಂದ್ರೆ ಯಾರ ಪರನೂ ಇಲ್ಲ, ಬಯಾಸ್ಡ್ ಇಲ್ಲ, ಹುಡುಗಾಟ ಏಜಲ್ಲಿ ಸ್ವಲ್ಪ ಫ್ಲರ್ಟ್ ಮಾಡುವಂಥದ್ದು ಇದೆ, ಹಂಗಂತ ಅದು ಏನೋ ಅಗ್ಲಿ ಅಂತ ಅನ್ಸಿಲ್ಲ, ಕೆಟ್ಟದಾಗಿ ಮಾಡಿಲ್ಲ.
ಹ್ಮ್ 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 ಹ್ಮ್
ಅದನ್ನ ಮಾಡ ಮಾಡಿದ್ರೆ ಒಂಥರ ಏನೋ ಅವ್ರು ಫ್ರೆಂಡ್ಲಿಯಾಗಿ ಮಾಡಿದ್ದಾರೆ. ಹೀಗಿರುವಾಗ ಬಹುಶಃ karthik ಫೇವರ್ ಇದೆ. ಒಂದು ಇದು ಹೇಗೆ ಅಂದ್ರೆ ಒಂದು ಸೈಲೆಂಟ್ ವೋಟ್ ಅಂತ ಇರುತ್ತೆ ಈ ಪೊಲಿಟಿಕ್ಸ್ ಅಲ್ಲಿ.
ಹ್ಮ್
ಈ ಮಹಿಳೆಯರು ಸೈಲೆಂಟ್ ವೋಟರ್ಸ್, ಅವ್ರು ಕಾಂಗ್ರೆಸ್ ಬಿಜೆಪಿ ಅಂತ ಪ್ರಚಾರಕ್ಕೆ ಬರಲ್ಲ, ಬಟ್ ಮನೇಲಿ ಇದ್ಕೊಂಡು ಅವ್ರದ್ದೊಂದು ಡಿಸಿಷನ್ ಇರುತ್ತೆ, ಓ ನಮ್ಗೆ ಇವರು ಫೇವರ್ ಅಂತ.
ಹ್ಮ್ ಹ್ಮ್
ಈ ಸೈಲೆಂಟ್ ಆಗಿರೋರು ಈಗ ಅಗ್ರೆಸಿವ್ ಆಗಿ ಹೇಗೆ ವಿಲನ್ಗಳ ಜೊತೆ ಇರ್ತಾರೋ, ವಿಲನ್ಗಳು ಅಂದ್ರೆ ಅಗ್ರೆಸಿವ್, ನಾವು ವಿನಯ್ ಪರ, ಒಂದಷ್ಟು ಜನ sangeetha ಪರ, ನಾವು ಸಂಗೀತನೇ ಗೆಲ್ಲಿಸ್ಬೇಕು ಅಂತ ಕಮೆಂಟ್ ಹಾಕ್ತಾ ಇದಾರೆ. ಆದ್ರೆ ಈ ಸೈಲೆಂಟ್ ವೋಟರ್ಸ್ ಇದಾರಲ್ಲ, ಇವ್ರು karthik karthik ಇದ್ದಾರೆ.
karthik ಪರವಾಗಿದ್ದಾರೆ.
ಸೊ ಹಂಗಾಗಿ ಗೊತ್ತಿಲ್ಲ, ಆ, ಆ ಒಂದು karthik ಬಹುಶಃ ಫಿನಾಲೆಲ್ಲಿ ಅವರು ನನ್ಗನ್ಸ್ದಾಗೆ ಹೇಳ್ಕೊಂಡ್ ಹೇಳ್ಕೊಂಡೇ ಬಂದಿದ್ದಾರೆ ಡೇ ಒನ್ ಇಂದ. ಒಂದ್ ಕೈ ವಿನಯ್ದಾಗಿರ್ಬೇಕು, ಇನ್ನೊಂದ್ ಕೈ ನಂದಾಗಿರ್ಬೇಕು ಅಂತ karthik ಹೇಳ್ತಾ ಬಂದಿದ್ದಾರೆ. ಗೊತ್ತಿಲ್ಲ, ಅವರಿಬ್ರ ಕೈಯೇ ಇದ್ರು ಇರ್ಬೋದೇನೋ. But Karthik one of the genuine contender ಅಂತ ನನಗನ್ಸುತ್ತೆ.
ಓಕೆ, ನೋಡೋಣ Finale week ಇನ್ನೇನು ಎರಡು ಟೂ ತ್ರೀ ಡೇಸಲ್ಲಿದೆ, ಯಾರು ವಿನ್ನರ್ ಆಗ್ತಾರೆ ಇಲ್ವೋ ಇಲ್ವೋ ಅನ್ನೋದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸನ್ನು ನಿಮ್ಮ Filmibeat Kannada ಮಿಸ್ ಮಾಡದೆ ಕೊಡ್ತಾ ಇರುತ್ತೆ.
ಹ್ಮ್.
ಸೊ ನೀವು ಕೂಡ ಮಿಸ್ ಮಾಡದೆ ನೋಡ್ತಾ ಇರಿ.